ಕರೆಕ್ಟಾಗಿ ಮಾತಾಡ್ತಾ ಇದ್ರು. ತಮ್ಮ ಹೆಸರು ಹೇಳಿ.
ಕರೆಕ್ಟ್ ಮಾತಾಡಿ. ಏನು ಸೈಬನು ಅವ್ನು ಮುಟ್ಟಿದ್ರೆ ಏನ್ ಮಾಡ್ತೀರಾ ನೀವು?
ಇವಾಗ ಏನಂದ್ರೆ
ಅವ್ನು ಹೊಡೆದಾಕ್ತೀನಿ, ಏನ್ ಮಾಡ್ತೀರಾ ನೀವು?
ಏನು ಕೊಡ್ದಾಕ್ತೀರ ಅವ್ರಿಗೆ?
ಹೊಡೆದಾಕ್ತೀನಿ ನಾನು, ಏನ್ ಮಾಡ್ತೀಯಲ್ಲ?
ಯಾರಿಗೆ? ಸಮೀರ್ ಅವ್ರದಾ?
ಹಾ, ಹೊಡಿತೀನಿ ನಾನು, ಏನ್ ಮಾಡ್ತೀಯ?
ಏನಕ್ಕೆ ಕಾರಣ ಏನು?
ಅವ ಸೈಬ ನಮ್ಮ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದಾನೆ ಅವ ವಿಡಿಯೋ.
ಯಾರು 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 ಹಿಂದೂ ನಾಶ ಮಾಡಕ್ ಮಾಡಿದ್ರೆ ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ. ಅಲ್ಲಿ ವಿಷಯ ಇರೋದೇನೋ, ಹೆಣ್ಣು ಮಗು ಅನ್ಯಾಯ ಆಗಿದೆ ಅಂತ ನಾನು ಹೇಳ್ತಾ ಇದೀನಲ್ಲ.
ಹಾ, ವಿಷಯ ನೀವು ಮಾತಾಡಿ, ವಿಷಯ ನೀವು ಮಾತಾಡಿ. ಅಂತ ಕೇಸ್ ಎಷ್ಟೋ ಜನ ಮಾಡಿದಾರೆ ರೀ ಬೆಂಗಳೂರಲ್ಲಿ, ನೀವು ಮಾತಾಡಂಗಿಲ್ಲ.
ಹೇಳೋದನ್ನ ಕೇಳಿಸ್ಕೊಂಡಿದ್ರೆ ಅಲ್ಲ. ನಿಮ್ಮ ಹೆಸರೇ ಮೇಲೆ
ಎಷ್ಟೆಷ್ಟು ಕೊಲೆ ಆಗಿದೆ ರೀ, ಅದ್ ನೀವು ಮಾತಾಡಂಗಿಲ್ಲ ಅಲ್ಲಿ.
ಯಾರು? ನಾನ್ ಮಾತಾಡಿಲ್ವಾ? ಚೆಕ್ ಮಾಡಿ, ಚೆಕ್ ಮಾಡಿ ಸರ್ ಒಂದ್ಸತಿ. ನಾನು ಯಾರು ಏನು ಅಂತ, ನಾನು ಏನೇ ಮಾಡಿದೆ ಅಂತ ಒಂದ್ಸತಿ ಚೆಕ್ ಮಾಡಿ.
ಅಲ್ಲ ಅಣ್ಣ, ಎಷ್ಟೆಷ್ಟು ಕೊಲೆ ಆಗಿದೆ ಅಣ್ಣ, ನೀವು ಅದು ಮಾತಾಡಿ.
ಯಾರು ಯಾರು ಮಾತಾಡಿಲ್ಲ ನಾನು?
ಸೌಜನ್ಯ ಹಿಡ್ಕೊಳ್ಬೇಕಾ?
ಏ ಸರ್, ಯಾಕೆ ಅದು ಹೆಣ್ಮಗು ಅಲ್ವಾ ಹಂಗಿದ್ರೆ?
ದೇವಸ್ಥಾನ, ಆ ದೇವಸ್ಥಾನ ನಾಶ ಮಾಡಿ ಮಾಡ್ತಾ ಇದ್ದೀರಿ ನೀವು,
ಯಾವುದೇ ಕಾರಣಕ್ಕೂ ಇಲ್ಲ. ನಾ ಪರಮ ಭಕ್ತ ಶಿವಂಗೆ, ಗೊತ್ತಾ ನಿಮ್ಗೆ?
ಗೊತ್ತಿತ್ತ ನಿಮ್ಗೆ? ಅಂತದೆಲ್ಲ ಮಾಡಿದ್ರೆ ನೀವು ಉದ್ಧಾರ ಆಗಲ್ಲ.
ಏ ರೇ ಆಯ್ತು.
ಯಾರಿಗೋ ಸೈಬರ್ ಸೈಬ್.
ಏಯ್ ಅವ್ನ್ ಸೈ ನೋಡಪ್ಪ, ಅವ್ನ್ ಮುಸ್ಲಿಮ ಹಿಂದೂನಲ್ಲ ನಾನ್ ಮಾತಾಡ್ತಾ ಇಲ್ಲ.
ಹಾ, ಜಾತಿ ಮುಖ್ಯ, ಜಾತಿ ಮುಖ್ಯ ರೀ.
ಒಂದ್ ಹೆಣ್ಮಗು ರೇಪ ಸತ್ತೋಗಿದ್ಯಲ್ಲ, ಯಾರು ಹೇಳಿ ಜಾತಿ ಮುಖ್ಯ ಅಂತ?
ಅವ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾನೆ ಆ ವಿಡಿಯೋ.
ಏ ನಿಮ್ಮ ಹೆಸರೇನಪ್ಪ? ಎಲ್ಲಿಂದ ಮಾತಾಡ್ತಿರೋದು? ನಿಮ್ಮ ಹೆಸರು?
ನೀವೆಲ್ಲಿಂದ ಹೇಳಿ?
ನಾನು ಬೆಂಗಳೂರು ಮಂಜೇಶ್ ಅಂತ, ಪ್ರಜಾಸೈನಿಕ ಆಫೀಸ್ ಬಂದು ಬೆಂಗಳೂರಿಂದ ಸರ್,
ಎಲ್ಲಿ? ನಮ್ದು ಕುಂದಾಪುರ, ಉಡುಪಿ.
ಕುಂದಾಪುರ ಉಡುಪಿ. ತಮ್ಮ ಹೆಸರೇನು?
ನಮ್ಮ ಹೆಸರು ನಾಗರಾಜ್ ಅಂತ.
ನಾಗರಾಜ್ ಅಂತ. ನಾಗರಾಜ್ ಅವರ ಒಂದ್ ಹೇಳ್ತೀನಿ ಕೇಳು, ಅವ್ನು ಮುಸ್ಲಿಮ್ ಹಿಂದೂ ಅಂತ ನಾನು ಯಾವ್ದೇ ಕಾರಣಕ್ಕೂ ಸಪೋರ್ಟ್ ಮಾಡ್ತಿಲ್ಲ.
ಹಾ ಹಾ,
ಒಂದ್ ಹೆಣ್ಣು ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಧ್ವನಿ ಎತ್ತಿದಾರಲ್ಲ, ಸಪೋರ್ಟ್ ಮಾಡ್ತಿರೋ.
ಹೆಣ್ಣಿನ ಬಗ್ಗೆ ಸುಮಾರು ಅನ್ಯಾಯ ಆಗಿದೆ ಸರ್, ಅದು ನೀವು ಹೇಳಕ್ ಹೋಗ್ಬೇಡಿ, ಅದು ಹೇಳಕ್ ಹೋಗ್ಬೇಡಿ.
ಹಾ, ಏನು ಕೇಳಕ್ ಹೋಗ್ಬಾರ್ದು? ಏನು ಕೇಳಕ್ ಹೋಗ್ಬೇಡಿ ಅಂದ್ರೆ ಏನರ್ಥ? ಅಂದ್ರೆ ಆಗ್ಲಿ ಆಗ್ಲಿ ಪರವಾಗಿಲ್ಲ ನಿಮ್ ಪ್ರಕಾರ.
ನಾವು ಬಜರಂಗ್ ದಳ ಅಧ್ಯಕ್ಷರು, ಗೊತ್ತಾಯ್ತಾ? ಬಜರಂಗ್ ದಳ ಅಧ್ಯಕ್ಷರು ನಾವು.
ಯಾರಾದ್ರೂ ಇವ್ರೆ ಯಾರಾದ್ರೂ ಏನ್ ತಪ್ಪಾದ್ಮೇಲೆ ತಪ್ಪೇ ಅಲ್ವಾ?
ಅದೆಲ್ಲ ಬೇಡ, ಅದೆಲ್ಲ ಬೇಡ ರೀ.
ಏನಕ್ಕೆ ಅದೆಲ್ಲ ಬೇಡ?
ಬಜರಂಗ್ ದಳ ಅದೆಲ್ಲ ಬೇಕಾಗಿಲ್ಲ.
ಅದೆಲ್ಲ ಬೇಡ ಅಂದ್ರೆ ಏನರ್ಥ? ಅದೆಲ್ಲ ಬೇಡ ಅಂದ್ರೆ ಏನಕ್ಕೆ ಬೇಕಾದ್ರೆ ಅಂದ್ರೆ ಹೆಂಗ್ ಸತ್ತೋಗ್ಲ ನಿಮ್ ಪ್ರಕಾರ?
ಏಯ್, ನಿಮ್ ಪ್ರಕಾರ ಸತ್ತೋಗ್ಲಿ ರೀ. ಯಾಕೆ ದೇವಸ್ಥಾನ ಬಗ್ಗೆ ಹೇಳ್ತಿದ್ದ ಅವ ಸೈವ ನನ್ ಮಗ? ಹಾ, ನೋಡ.
ಏ ನೀವೇನಪ್ಪ ಅಲ್ಲ, ಇನ್ನು ಸತ್ತೋಗ್ಲ ಪರವಾಗಿಲ್ಲ ಹಂಗಂದ್ರೆ ನಿಮ್ ಪ್ರಕಾರ.
ಅಲ್ಲ ಅಲ್ಲ ಅಲ್ಲ, ಅವ್ನು ಹೊಡಿತೀನಿ, ನೀವು ಏನ್ ಮಾಡಕ್ಕಾಗತ್ತೆ ನಿಮ್ ಕೈಯಲ್ಲಿ?
ಆಯ್ತು, ಮುಟ್ರಿ ಆಮೇಲೆ ತೋರಿಸ್ತೀವಿ, ತೊಂದ್ರೆ ಇಲ್ಲ.
ಎಲ್ಲಿ ಅವ್ನು?
ಏನು ಕುಡಿತೀರ?
ಅಲ್ಲ ಅಲ್ಲ ಅಲ್ಲ, ಇನ್ನು ಒಂದ್ ತಿಂಗಳಲ್ಲಿ ಇರ್ತೀನ ನೋಡಿ.
ಹೇಗೆ ಕೊಡಿರಿ ಇವಾಗ ಕುಡಿತೀನಿ.
ಅಲ್ಲ ಅಲ್ಲ ಅಲ್ಲ, ಅವ್ನು ಒಂದ್ ತಿಂಗಳಲ್ಲಿ ಅವ್ನು ಇರ್ತಾನೆ ನೋಡಿ ಈ ದೇಶದಲ್ಲಿ. ಎಲ್ಲಿರ್ತಾನೆ ನಮ್ಗೆ ಗೊತ್ತಾಗ್ತದೆ.
ಆಯ್ತು ಸರ್, ಇವಾಗ ಒಂದೇಳ ನ್ಯಾಯಕ್ಕೋಸ್ಕರ ಮಾಡಿ, ಜನ ಸಪೋರ್ಟ್ ಕೊಡ್ತಾರೆ.
ಹಾ ಹಾ ಹಾ,
ನೀವು ಅನ್ಯಾಯ ರೋಡಿಂದ ಮಾಡ್ಕೊಂಡು ಹುಡುಕಿ ಅಂತ ಅಂದ್ರೆ
ಇಂಥವೆಲ್ಲ ನಾವು ಸುಮಾರು ನೋಡಿದೀವಿ ಡವ್, ಅದೆಲ್ಲ ಬೇಡ ನಮ್ಗೆ.
ದವ್ವ. ಏ ಅಪ್ಪ, ನಿಮ್ ಪ್ರಕಾರ ನಿಮ್ಮೂರಲ್ಲಿ
ಹಾ, ನೀವು ಅದೆಲ್ಲ ಡವ್ ಮಾಡಕ್ ಹೋಗ್ಬೇಡಿ ರೀ, ಅದೆಲ್ಲ ಡವ್ ನನ್ನ ಹತ್ರ ಬೇಡ.
ಏ ಏನ್ ಡವ್? ಯಾರು ಮಾಡ್ತಾ ಇದ್ದಾರೆ ಡವ್ ಈಗ?
ನೀವು ಡವ್ ಮಾಡಕ್ ಹೋಗ್ಬೇಡಿ, ಗೊತ್ತಾಯ್ತಾ?
ಡವ್ ಅಂದ್ರೆ ಏನ್ ಸರ್? ಇವಾಗ ಏನ್ ಡವ್ ಮಾಡ್ತಾ ಇದ್ದೀವಿ ಹೇಳಿ, ಬೇರೆ ತರ ಮಾತಾಡ್ತಾ ಇದ್ದೀವಿ ನಾವು.
ಏನ್ ನೀವು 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 ಸೈಬರ್ ಬಗ್ಗೆ ಹೋಗ್ತಾ ಇದ್ದೀರಾ ನೀವು?
ಸೈಬರ್ ನೋಡ್ರಿ, ಸೈಬರು ಮುಸ್ಲಿಂ ಹಿಂದೂ ಅಂತ ನಾನು ಹೇಳ್ತಾ ಇಲ್ಲ. ಒಂದ್ ಹೆಣ್ಮಗು ತೀರೋಗಿದ್ರೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಅಲ್ಲ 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 ಅಲ್ಲ, ನೀವು ಯಾಕೆ ಅವ್ರ ಮನೆತನ ಬಗ್ಗೆ ಯಾಕೆ ಹೇಳ್ದವ?
ಹಾ, ಏನು ಯಾರ್ ಮನೆತನ?
ಅವ ದೇಶ ಆ ದೇವಸ್ಥಾನ ನಾಶ ಮಾಡ್ಲಿಕ್ಕೆ ಹೇಳ್ತಿದ್ದಾನ.
ಯಾರು ಹೇಳಿದ್ ನಿಮ್ಗೆ?
ನಿಮ್ಗೆ 2 ದಿನ ನಾನು ಸ್ಟ್ರೀಮ್ ಮಾಡ್ಕೊಂಡು ಮಾಡ್ತೀನಿ.
ನಾವು ಫ್ರೀ ಏನ್ ಬೇಡ, ನಿಮ್ದು ಇವತ್ತೊಂದು ವಿಡಿಯೋ ನಾವೇ ಹಾಕ್ತೀವಿ, ನಿಮ್ ನಂಬರ್ ಹಾಕ್ತೀವಿ, ಸಜೆಸ್ಟ್ ಮಾಡಿ.
ನಿನ್ನೆ ಸಮೀರ್ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕಿದ್ದೆ, ಅವ್ರ ಸಪೋರ್ಟ್ ಆಗಿ ನಿಂತ್ಕೊಂತೀನಿ ಅಂತ. ಯಾಕೆ ಅಂದ್ರೆ ಅವರು ಒಂದ್ ಹೆಣ್ಣು
ಹಾಕಿ ಹಾಕಿ.
Thank you, thank you.
ಮಗು ಸತ್ತಿರೋದಕ್ಕೆ ಧ್ವನಿ ಎತ್ತಿ ನ್ಯಾಯ ಬೇಕು ಅಂತ ನಿಂತ್ಕೊಂಡು ಮಾತಾಡಿದ್ದಾರೆ. ಅದಕ್ಕೋಸ್ಕರ ನಾನು ಮಾಡಿದ್ ಸರ್. ಸುಮಾರು ಜನ ಫೋನ್ಸ್ ಮಾಡಿದಿರ ಸಪೋರ್ಟ್ ಆಗಿ. ಆದ್ರೆ ಒಂದಿಬ್ಬರು ಮಾತ್ರ ಸರ್ ಅವ್ರಂದ್ರೆ ನಾನು ಬಿಡಲ್ಲ, ನಾನು ಹೊಡೆದೇ ಹೊಡಿತೀನಿ, ಸಾಯಿಸೇ ಸಾಯಿಸ್ತೀನಿ ಅಂತ ಹೇಳಿ ಒಂದು ರೆಕಾರ್ಡಿಂಗ್ ಇದೆ, ಅವ್ರ ಫೋನ್ ನಂಬರ್ ಇದೆ, ಇವಾಗೆಲ್ಲ ಕಳಿಸ್ತೀನಿ ಬೇಕಂದ್ರೆ. ಯಾಕೆ ಸರ್ ಏನಕ್ಕೆ ಹೊಡಿತೀರ, ಏನಕ್ಕೆ ಮಾಡ್ತೀರಾ? ನಾವು ಮುಸ್ಲಿಂ, ಮುಸ್ಲಿಮನ್ನ ಸಪೋರ್ಟ್ ಮಾಡ್ತಾ ಇದೀಯ ನೀನು?
ಹೊಡೆದಾಕ್ತೀನಿ ನಾನು, ಏನ್ ಮಾಡ್ತೀಯಲ್ಲ?
ಯಾರಿಗೆ? ಸಮೀರ್ ಅವ್ರದಾ?
ಹಾ, ಹೊಡಿತೀನಿ ನಾನು, ಏನ್ ಮಾಡ್ತೀಯ?
ಏನಕ್ಕೆ ಕಾರಣ ಏನು?
ಅವ ಸೈಬ ನಮ್ಮ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದಾನೆ ಅವ ವಿಡಿಯೋ.
ಯಾರು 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 ಹಿಂದೂ ನಾಶ ಮಾಡಕ್ ಮಾಡಿದ್ರೆ ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ. ಅಲ್ಲಿ ವಿಷಯ ಇರೋದೇನೋ, ಹೆಣ್ಣು ಮಗುಗೆ ಅನ್ಯಾಯ ಆಗಿದೆ ಅಂತ
ಹಾ, ಅದು ವಿಷಯ ನೀವು ಮಾತಾಡಿ.
ಹೆಣ್ಮಗುಗೆ ಈ ತರ ಸತ್ತೋಗಿದೆಯಲ್ಲ ಸರ್, ಪರವಾಗಿಲ್ವಾ ಮತ್ತೆ ಅಂದ್ರೆ ಸತ್ರೆ ಸತ್ತು ಬಿಡ್ರಿ.
ಬೇಕಾದ್ರೆ ಅಂದ್ರೆ ಹೆಣ್ಣು ಸತ್ತೋಗ್ಲ ನಿಮ್ ಪ್ರಕಾರ?
ಏಯ್, ನಿಮ್ ಪ್ರಕಾರ ಸತ್ತೋಗ್ಲಿ ರೀ.
ಆಯ್ತು ಸರ್, ಇವಾಗ ಮಾತಾಡೋರು ಮುಸ್ಲಿಂ ಅಂತ ಇದ್ರಲ್ಲ, ಆಯ್ತು ಮುಸ್ಲಿಂ ಅವರೇ ಆದ್ರೂ ಸಪೋರ್ಟ್ ಮಾಡ್ತಾ ಇರೋದು ಯಾರಿಗೆ? ಒಂದು ಹಿಂದೂ ಹೆಣ್ಮಗುಗೆ ತಾನೆ. ಹಿಂದೂ ಹೆಣ್ಮಗು ಸತ್ತಿದೆ ಅಂತಾನೆ ಮಾಡ್ತಾ ಇದ್ರ. ಅದು ಬಿಟ್ಟು ಬೇರೆದೆಲ್ಲ ಏನಕ್ಕೆ ಮಾತಾಡ್ತಿಲ್ಲ ಅಂದ್ರೆ, ಅರೇ ಇದು ಮಾತಾಡ್ತಾ ಇದಾರೆ ಸ್ವಾಮಿ, ಇದಕ್ಕೊಂದು ನ್ಯಾಯ ಕೊಡ್ಸಿ. ಅದು ಬಿಟ್ಟು ಸರ್ ನಾನು ಪಕ್ಕ ಹಿಂದೂ ಶಿವಭಕ್ತ, ನಾನು ಪಕ್ಕ ಶಿವಭಕ್ತ ನಾನು, ಹಾಗಂತ ಎಲ್ಲದಕ್ಕೂ ಇದ್ ಮಾಡಲ್ಲ. ತಪ್ಪಂದ್ರೆ ತಪ್ಪೆ, ಅದ್ ಯಾರೇ ಮಾಡಿದ್ರು ಅಷ್ಟೇ.
ಅಲ್ಲ, ಹೆಣ್ಣು ಸತ್ತೋಗ್ಲ ಪರವಾಗಿಲ್ಲ ಹಂಗಂದ್ರೆ ನಿಮ್ ಪ್ರಕಾರ?
ಅಲ್ಲ ಅಲ್ಲ ಅಲ್ಲ, ಅವ್ನು ಹೊಡಿತೀನಿ, ನೀವು ಏನ್ ಮಾಡಕ್ಕಾಗತ್ತೆ ನಿಮ್ ಕೈಲಿ? ಎಲ್ಲಿಗೆ ಅವ್ನು?
ಆಯ್ತು, ಮುಟ್ರಿ, ಆಗ ತೋರಿಸ್ತೀವಿ, ತೊಂದ್ರೆ ಇಲ್ಲ. ಏನು ಹೊಡಿತೀರ?
ಅಲ್ಲ ಅಲ್ಲ ಅಲ್ಲ, ಅವ್ನು ಇನ್ನು ಒಂದ್ ತಿಂಗಳಲ್ಲಿ ಇರ್ತೀನ ನೋಡಿ.
ಏನು ಹೊಡೀರಿ ಇವಾಗ? ಹೊಡಿತೀನಿ ಅಂತ.
ಅಲ್ಲ ಅಲ್ಲ ಅಲ್ಲ, ಅವ್ನು ಒಂದ್ ತಿಂಗಳಲ್ಲಿ ಅವ್ನು ಇರ್ತಾನೆ ನೋಡಿ ಈ ದೇಶದಲ್ಲಿ. ಎಲ್ಲಿರ್ತಾನೆ ಅಂತ ಗೊತ್ತಾಗ್ತದೆ.
ಆಯ್ತು ಸರ್, ಇವಾಗ ಒಂದ್ ಹೇಳ ನ್ಯಾಯಕ್ಕೋಸ್ಕರ ಮಾಡಿ, ಜನನೇ ಸಪೋರ್ಟ್ ಕೊಡ್ತಾರೆ.
ಹಾ ಹಾ ಹಾ.
ನೀವು ಅನ್ಯಾಯವಾಗಿ ರೋಡಿಂದ ಮಾಡ್ಕೊಂಡು.